Wrong wrong wrong. Sonu Sonu. ಈಗ ಸೋತವರು ಇದನ್ನು ತಿನ್ಲೇಬೇಕು.
ಆದ್ರೆ ಬ್ರೇಕ್ಫಾಸ್ಟ್ಗೆ ತಿಂತಿದ್ದೆ, ಈಗ ತಿಂದ್ರೆ ಸ್ವಲ್ಪ ಫಾಸ್ಟ್ ಆಯ್ತು ಅಂತ.
ವಿನ್ ವಿನ್ ಆದ
ಯಾಜ ಎರಡು ನಿಮಿಷ.
ಬಗ್ಗೆ. Hi guys, welcome to Boarding Pass. ಇವತ್ತು ನಮ್ಮ ಚಾನಲಲ್ಲಿ ಎಂತ ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ಗೇಮ್ಸ್ ಅರೇಂಜ್ ಮಾಡಿದ್ದೇವೆ. ಆ ಗೇಮ್ಸಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಪ್ರೈಸ್ ಇಲ್ಲ, ಆದರೆ ಯಾರು ಸೋಲ್ತಾರೆ ಅವರಿಗಂತೂ ಪ್ರೈಸ್ ಉಂಟು. ಅದು ಎಂಥ ಪ್ರೈಸ್ ಅಂತಂದರೆ ಇದೇ Jolochip. ನಮ್ಮ ಹತ್ರ ಎರಡು ಪ್ಯಾಕೆಟ್ ಉಂಟು, ಇದು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೇವೆ. ಆ, ಇದು ತುಂಬ ಅಂದರೆ ತುಂಬ ಖಾರದ್ದು ಚಿಪ್ಪು. ಇಷ್ಟು ಖಾರದ ಚಿಪ್ ಯಾವುದು ಸಹ ಇಲ್ಲ. ಆ, ಈಗ ನಮ್ಮದು ಗೇಮ್ಸ್ ರೆಡಿ ಆಗ್ತಾ ಉಂಟು. ಅದೆಂಥ ಗೇಮ್ಸ್, ಅದರ ರೂಲ್ಸ್ ಎಲ್ಲ ನಾನು ಹೇಳ್ತೇನೆ. ಆ, ಇದೇ ನಮ್ಮದು. ಈಗ ಸೋತವರು ಇದನ್ನು ತಿನ್ನಲೇಬೇಕು. ತಿಂದ್ಮೇಲೆ ಅವರ ರಿಯಾಕ್ಷನ್ ಹೇಗಿರ್ತದೆ ಅಂತೆಲ್ಲ ನೋಡುವ ಬನ್ನಿ. ಗೇಮ್ಸ್ ಅದು ರೂಲ್ಸ್ ಹೇಳ್ತೇನೆ ಅಂತ ಅಂತ ಇವರಿಗೆ. ಈಗ ನಮ್ಮದು ಟಾಸ್ ಆದ್ಮೇಲೆ ಯಾರು ಸೋಲ್ತಾರೆ ಟಾಸಲ್ಲಿ ಅವರು ಸ್ಟಾರ್ಟ್ ಮಾಡಲಿಕ್ಕೆ. ಇದು ನಿಮಗೆ ಗೊತ್ತಾಗಿರ್ಬೋದು ಆ, ಎಂತ ರೂಲ್ ಅಂದರೆ ಇದು ಹೇಗೆ ಉಂಟು ಈ ಸಿಂಬಲ್, ಆ ಥರ ನಾವು ಆ ಥರ ನಮ್ಮ ಕೈಯನ್ನು ಕಾಲನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ. ಇಲ್ಲಿಂದ ಅಲ್ಲಿ ತನಕ ರೀಚ್ ಆಗೋದು ಖಾಲಿ ಟ್ವೆಂಟಿ ಸೆಕೆಂಡ್ ಒಳಗಡೆ ರೀಚ್ ಆಗಬೇಕು. ಸೋತವರಿಗೆ ಇದು ಚಿಪ್ ತಿನ್ಲಿಕ್ಕೆ ಉಂಟು. ವಿನ್ ಆದವರಿಗೆ
ಇನ್ನವ್ರಿಗೆ ಏನಿಲ್ವಾ?
ವಿನ್ ಆದವರಿಗೆ ಎಂತ ಇಲ್ಲ. ಅಂದ್ರೆ ಸಂದೀಪ್ ವಿನ್ ಆದವರಿಗೆ ಎಂತ ಇಲ್ಲ ಅಂತ ಕೇಳಿದಕ್ಕೆ ಪರ್ಸಲ್ಲಿ ಎಷ್ಟು ಉಂಟು ಅಷ್ಟು ಹಣ ಕೊಡ್ಲಿಕ್ಕೆ. ನನ್ನ ಪರ್ಸಲ್ಲಿ ಎಷ್ಟು ಉಂಟು ಅಷ್ಟು ವಿನ್ ಆದವರಿಗೆ. ವಿನ್ ಆಗದಿದ್ರೆ ಯಾರಿಗೆ ಸೆಲ್ ಆಯ್ತಾ ಇದು? ತೌಸಂಡ್ ಹಾಂ ತೌಸಂಡ್ ತ್ರೀ ಹಂಡ್ರೆಡ್ ಉಂಟು. ವಿನ್ ಆದವರಿಗೆ ತೌಸಂಡ್ ತ್ರೀ ಹಂಡ್ರೆಡ್. ಯಾರು ಒಬ್ಬರು ವಿನ್ ಆಗ್ತಾರೆ ಅವರಿಗೆ ಒಂದ್ಸಲ.
ಲಾಸ್ಟ್ ಒನ್.
ಗೈಸ್, ನಾವೀಗ ಟಾಸ್ ಆಗ್ತಾ ಇದ್ದೇವೆ. ಇದು ನಮ್ಮದು ಲೋಕಲ್ ಸ್ಟೈಲಲ್ಲಿ ಟಾಸ್ ಆಗ್ತಿದ್ದೇವೆ. ಹಾಂ, ಟಾಸ್ ಸ್ಟಾರ್ಟ್ ಮಾಡಿ. ಒಂಬೆ ಪಾಸ್, ಅವನ ಆಡ್ಲಿಕ್ಕಿಲ್ಲ.
ಹಾ, ಆಯ್ತು, ಪಾಸ್ ಆಯ್ತು.
ಹಾಂ, ರವಿ ಪಾಸ್,
ಹಾ, ಸೆಕೆಂಡ್ ಪಂಡ ಲಾಸ್ಟ್ ಈ ಫಿಫ್ತ್ ಯಾನ್ ಫೋರ್ತ್.
ಆಯ್ ಪಾಸ್, ಸೋನು ಪಾಸ್ ಆದ. ಈಗ ನಮ್ಮ ಇಬ್ಬರಲ್ಲಿ ಯಾರಾದ್ರೂ ಒಬ್ಬರು.
ಯಾರು ಕಾಪಿ ಮಾಡ್ತಾರ ಅವರು.
ಯಾನ್ ಪಾಸ್ ಹತ್ತು
ಕಾಪಿ ಮಾಡ್ತಾರ ಅವರು.
G G G ಸಿಗಲ್.
ಅಂಚೆಜ್ಜಿ single ನಿನ್ನ ಮಿತ್ತಿ. ಹಾ, ಸಂದೀಪ್ ಆಟ ಆಡ್ಲಿಕ್ಕೆ. ಸಂದೀಪ್ ಟಾಸ್ ಸೋತೋದ, ಅವನ ಆಟ ಆಡ್ಲಿಕ್ಕೆ. ರೂಲ್ಸ್ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ಆ, ಮೂರು ಎಂತ ಉಂಟು ಫಸ್ಟಿಗೆ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ಲಿಕ್ಕೆ ಸಂದೀಪ್. ಮಧ್ಯದಲ್ಲಿ ಮಿಸ್ ಆದ್ರೆ ಟ್ವೆಂಟಿ ಸೆಕೆಂಡ್ ಒಳಗಡೆ ನೀನು ಎಂತಾದ್ರೂ ಮಿಸ್ ಆದ್ರೆ, ಇನ್ನೂ ಸಹ ಟೈಮರ್ ಇದ್ರೆ ನೀನು ವಾಪಸ್ ಫಸ್ಟಿಂದ ಸ್ಟಾರ್ಟ್ ಮಾಡ್ಬೋದು. Start.
Wrong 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 car.
Wrong wrong wrong.
Wrong wrong Already ten second ಆಯ್ತು.
ಏ ಅಲ್ಲಿ ಮಿಸ್ ಆತನ, ಅಲ್ಲಿ ಮಿಸ್ ಆತನ, ಅಲ್ಪ ಮಿಸ್ ಆತನ ಸಂದೀಪ್. ಔಟ್ ಔಟ್ ಅವ ಮೂಲ್ ಮಿಸ್ ಆತನ.
ಸೆಕೆಂಡ್ ಆತಂದೆ.
ಹಾ ಆ ಸಂದೀಪ್ ಸೋತೋದ, ಅವನಿಗೆ Jolochip ಕೊಡ್ತಾ ಇದ್ದೇವೆ.
Practice makes man perfect.
ಆ
ಬಾರಿ ಜೋಕಂಡಿಯಾ ಸಂದಿ ನಸೀಬ್ ಮಲ್ದ ಬ್ರೋ ಈ ತಿನ್ನಾರೆ.
ಅತ್ತೆ ಕಣ್ಣಿಗೆಲ್ಲ ತಾಗ್ಬಾರ್ದಂತೆ ಓಪನ್ ಮಾಡುವಾಗ. ಎನಿ ಲಾಸ್ಟ್ ವರ್ಡ್ಸ್ಗೆ ಸಂದೀಪ್?
ಪೇನ್ಗೆ. Can you handle this deadly chip?
R I P.
Short term loss of speech. Sandeep
ಯಪ್ಪ, ಖಾರಲಿಲ್ಲ. ಹೊರಗಿದೆ
ನಾ ಕೊಡ್ತೇನೆ, ನಾ ಕೊಡ್ತೇನೆ,
ಕಟ್ ಮಾಡು, ಕಟ್ ಮಾಡು.
ಹೊರಗಿದಿಗಿ ಹೊರಗಿದಿಗಿ.
ನಾ ಕೊಡುದು ಸಂದೀಪ್. ಸಂದೀಪ್ ಸಂದೀಪ್ ಒಂತೆ ಮಲ್ಲ ಪೀಸೆ ಕೊರ್ಪೆ.
ನಿಕ್ಕಿ ಒಂತೆ ಮಲ್ಲ. ಹ್ಮ್ ಹ್ಮ್ ಹ್ಮ್
ದೊಡ್ಡ
ಬ್ರೋ, ಒಂಜೆ
ಗಾಯ್ಸ್, ಇಲ್ಲಿ ಉಂಟು, ಇಲ್ಲಿ ಉಂಟು. ಖಾಲಿ ಇಷ್ಟೇ ತಿನ್ಲಿಕ್ಕೆ ಸಂದೀಪ.
ಒಂಜೆ ಒಂಜೆ ಪೀಸ್ ದೊಡ್ಡೇನು ಏನ ಮಗ?
ಇಲ್ಲ ಇಲ್ಲ, ಇಷ್ಟೇ. ಫಸ್ಟ್ ಇದನ್ನು ತಿನ್ನು, ಇದನ್ನು ತಿನ್ನು.
ಪೂರೆಲ್ಲ ಡಿಸೈಡ್ ಮಲ್ತ್ ಕೊರ್ನತ ಅವರು ಅಂಚ ಮನೆ ದಾಲಾಕ್ಸಿ.
ಹಾ ತಿನ್ನು. ಹಾ
ಅಯ್ಯೋ, ಒಂದು ತಿಂಡಿ ಒಪಿನಿಯ.
ವಾ
ಆ ಬಂಗಾರ ದೊಡ್ಡ ಬಾ ಮೌನ ಮೌನ ವ್ರತ.
ಬೇರೆ
ಬೇರೆ ಬೇರೆ
ಬರ- ಬರ್ತಾ ಇಲ್ಲ ಅವನ ಬಾಯಲ್ಲಿ ವಾಯ್ಸ್.
ಆ ನಾನು
ತಾಕ್ತಾಡ್ ತಾಕ್ತಾಡ ಕಿಕ್.
ಬೊಮ್ಮೆ ಮಾರ.
ಹೋಗ, ನೀನ್ ತಗೊಂಡ್ ಬಾರ ಹೋಗು. ಏ ಒಡೆ, ಎಲ್ಲಿಗೆ ಹೋಗುದ ನೀನು? ಬಾರ. ಸಂದೀಪ್, ಎಂತ ಆಯ್ತಾ? ನೀರ್ ಬೇಕಾ? ಸಂದೀಪ್, ನಿಮ್ಮ ಅನುಭವ ಹೇಗುಂಟು?
ನೀರಿಜ್ಜಂಬ.
ನೀರು ನೀರು ಬೇಕಂತೆ. ನೀರು ನೀರು ಬರ್ತಾ ಉಂಟು ನಮ್ಮ ಸಂದೀಪ್ನಿಗೆ.
ಸತ್ಯ ಪೋಪರ್ ಮಗ.
ಕಣ್ಣುದುಲು ಕಣ್ಣು
ಆಡಿಯನ್ಸ್ ಮಲ್ಪ ಮಗ. ರಡ್ಡು ರಡ್ಡು ತಿನ್ನೋಡ.
ಆ, ಕಣ್ಣು ಅದು ಕೆಂಪಾತು. ನೀನು
ಏನವು?
ಕೊಡ. ನೀರು ಕುಡಿತಿದ್ದಾನೆ.
ಪಾಪ.
ಬಾಯ್ ಬಿಡುದು ಬಂದ್ಲತ.
ಅಲ್ವಾ ಅಲ್ವಾ ಸರ್.
ಪಾಪ.
ಯಾರು ಯಾರು ಹೆಲ್ಪ್ ಮಾಡ್ತಿಲ್ಲ ಪಾಪ.
ಏನೇ ಬೇ ಒಟ್ಟ ಶಿಕಾರ ಉಂಟು ಬೇ.
ಇವರಿಗೆಲ್ಲ ಖಾರ ಆಗ್ಬಾರ್ದಂತ ಹಲ್ವಾ, ಕೇಕ್, ಹಾಲು, ಮೊಸರು ಎಲ್ಲ ತಗೊಂಡು ಬಂದಿದ್ದೇವೆ. ಬನ್ನಿ, ಸಂದೀಪ್ ಅದೆಲ್ಲ ಮುಗೀತು, ಅವನಿಗೆ ಕರೆಕ್ಟ್ ಆಗಿದ್ದಾನೆ, ನಿಮಗೆ ಕಾಣಿಸ್ತಿರ್ಬೋದು. ಇನ್ನೊಂದು ರೌಂಡ್ ಆಟ ಈಗ, ಇನ್ನೊಂದು ರೌಂಡ್ ಟಾಸ್ ಮಾಡುವ.
ಹಲ್ವಾ ಒಂದು ಕರೆಕ್ಟ್ ಆಣಿ ಪಾಸ್ ಇದ್ದಿಲ್ಲ.
ರವಿ ಪಾಸ್, ರವಿ ಪಾಸ್ ಆದ. ಯಾನ್ ಪಾಸ್, ಯಾನ್ ಪಾಸ್, ಯಾನ್ ಪಾಸ್ ಬದಲಿಗೆ
ಆಶು ಬಸ್.
ಆಶು ಪಾಸ್.
ಆಶು ಬಸ್.
ಆಶು ಪಾಸ್ ಅದ.
ಯಾನ್ ಬದಲಿಗೆ ಆಶು ಪಾಸ್.
ಹಾ.
ಸೋನು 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 ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಟೈಮರ್ ಗೋ ಸ್ಟಾರ್ಟ್. ಒಂದಾಯ್ತು, ಆ ಆ ಆ ಆ
ಯಾನ್ ಪಾಸ್.
ವಿನ್ ವಿನ್ ಆದ. ಹದಿನೈದು ಸೆಕೆಂಡ್ ಹದಿನೈದು ಸೆಕೆಂಡ್ ಅಲ್ಲಿ ವಿನ್ ಆಗಿದ್ದಾನೆ ಖಾಲಿ. ಸೋನು ವಿನ್ ಆಗಿದ್ದಾನೆ, ಹದಿನೈದು ಸೆಕೆಂಡ್ ಅಲ್ಲಿ ವಿನ್ ಆಗಿದ್ದಾನೆ ಅವನು. ಇನ್ನು ಐದು ಸೆಕೆಂಡ್ ಬಾಕಿ ಇತ್ತು. ಅದಕ್ಕಿಂತ ಹದಿನಾಲ್ಕು ಸೆಕೆಂಡಲ್ಲಿ ಯಾರಾದರೂ ವಿನ್ ಆದರೆ ಅವರು ವಿನ್ ಆದಾಗೆ. ಇನ್ನು ಸಹ ನನಗೆ ಮತ್ತೆ ರವಿನಿಗೆ, ಆಶುನಿಗೆ ಮೂರು ಜನಕ್ಕೆ ಸಹ ಬಾಕಿ ಉಂಟು. ನೋಡುವ ಯಾರಾದರೂ ಫಿನಿಶ್ ಮಾಡ್ತಾರಾ ಅಂತ. ಅವನಿಗೆ Jolochip ತಿನ್ಲಿಕ್ಕಿಲ್ಲ. ಬನ್ನಿ ಈಗ ಸ್ಟಾರ್ಟ್ ಮಾಡುವ. ಇನ್ನೊಂದು ಟಾಸ್ ಹಾಕುವ.
ಎಂಡ ಅಂತೂ ಆಪು.
ಇನ್ನೊಂದು ಟಾಸ್. ಈಗ ಯಾರು ಬರ್ತಾರೆ ನೋಡುವ. ನಾನು ಪಾಸ್, ನಂಗಿಲ್ಲ ಈಗ.
ಅಂದ್ಯ.
ನಾನು ಯಾ ಪಾಸ್?
ಈ ಪಾಸ್.
ಯಾರಿಲ್ಲ ಪಾಸ್, ಅದಿಲ್ಲ. ಯಾ
ಆಯ್ತು.
ಯಾರಿಲ್ಲ. ಆಯ್ ಪಾಸ್.
ಆಯ್ತಲ್ಲ ಖುಷಿ.
ರವಿನಿಗೆ ರವಿನಿಗೆ ಈಗ ಆಟ ಆಡ್ಲಿಕ್ಕೆ ನೋಡುವ ರವಿ ಎಷ್ಟು ಸೆಕೆಂಡಲ್ಲಿ ಮುಗಿಸ್ತಾನಂತ. ಈಗ ಸ್ಟಾರ್ಟ್ ಮಾಡುವ ರವಿನಿಗೆ. ಆ ಟೈಮರ್ ಇಡೀ. ಇಲ್ಲಿ ಬಾ, ಇಲ್ಲಿ ಬಾ ಸಂದೀಪ್, ಇಲ್ಲಿ ಬಾ. ಸ್ಟಾರ್ಟ್.
ಪ್ರಾಕ್ಟೀಸ್ ಮಾಡ್ತಾ ಬೈದೀಯ ಇಲ್ಲ ಮಗಿ.
ಏ ರವಿ ಸಹ ಪಾಸ್. ಏಟ್ ಸೆಕೆಂಡ್?
Eleven twelve.
Eleven twelve ಸೆಕೆಂಡಲ್ಲಿ pass ಆಗಿದ್ದಾನೆ. ಟ್ವೆಲ್ ಸೆಕೆಂಡಲ್ಲಿ ರವಿ ಪಾಸ್ ಆಗಿದ್ದಾನೆ. ಸೋನು ಒಂದು ಹದಿನಾಲ್ಕು ಸೆಕೆಂಡಲ್ಲಿ, ರವಿ ಹನ್ನೆರಡು ಸೆಕೆಂಡಲ್ಲಿ. ರವಿ ವಿನ್ನರ್ ಈಗ. ನೋಡುವ ಈಗ ನಂಗೆ ಮತ್ತೆ ಆಶುನಿಗೆ ಮ್ಯಾಚ್ ಉಂಟು, ಯಾರಾದರೂ ವಿನ್ ಆಗ್ತೇವೆ ನಮ್ಮದ್ರಲ್ಲಿ ಅಂತ.
ಬ್ರೋ,
ಗೈಸ್ ಈಗ ನಾವು ಟಾಸ್ ಆಗ್ತಿದ್ದೇವೆ. ನಂಗೆ ಮತ್ತೆ ಆಶುನಿಗೆ ಈಗ ಮ್ಯಾಚ್.
ನಂಗೆ ಈಗ ಅಲ್ಲು ಬರ್ತಾ ಉಂಟು.
ಪೈಪೋಟಿ.
ರವಿ ಪಾಸ್.
ರವಿ ಪಾಸ ಇಜ್ಜಿ ಮಾರೆ ಸಾವಿ ಅಪ್ಪಪ್ಪ ಮಾರ.
ಅಯ್ಯಯ್ಯೋ ಮಾರ್ರೆ, ನಂಗೆ ನಂಗೆ ಈಗ ಆಟ ಆಡ್ಲಿಕ್ಕೆ ಗಾಯ್ಸ್. ಅಯ್ಯಯ್ಯೋ
ಫೌಲ್ ಫೌಲ್. ಹಾ, ಬೇಗ ಬೇಗ. Foul foul foul.
time ಆಯ್ತು.
ಟೈಮ್ ಉಂಟು.
ಹಾ, ಟೂ ಸೆಕೆಂಡ್ ಆಯ್ತು.
ಆ
ನಾನಾ ಬಿಡ.
ಟೈಮ್ ಆಯ್ತು, ಟೈಮ್ ಆಯ್ತು.
ನಾ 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 ನಾನ್ Jolochip Jolochip.
ಒಳ್ಳೆ ಒಳ್ಳೆ ಪ್ರಯತ್ನ ಮಗ ನಿಮ್ದು. ನಿಮ್ದು ಒಳ್ಳೆ ಪ್ರಯತ್ನ ಆಯ್ತಾ? ನಿನ್ನ ಪ್ರಯತ್ನಕ್ಕೆ ನಾನೊಂದು ಕೊಡ್ತೀನಿ
ಅದಕ್ಕೆ ಎಂತದು ಆಫರ್ ಇಲ್ವಾ? ಅದು ಕೊಡುದು.
ನಿಂಗೆ. ಅದರಲ್ಲಿ ಇದು ಪೊಡಿ ಕೊಡ್ತೀನಿ.
ಅಲ್ಲ, ಸ್ವಲ್ಪ ನೀರು ಕುಡಿದು.
ಏ, ಅದಿಲ್ಲ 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 ಅದಿಲ್ಲ, ಇಲ್ಲ ಇಲ್ಲ.
ಮತ್ತೆ
ಇನ್ನು ಬೇರೆಯವರಿಗೆ ನೀನು ದೊಡ್ಡ ದೊಡ್ಡ ಮಾತಾಡಿ ಈಗ ಪ್ರೈಸ್ ಕೊಡು.
ಇಲ್ಲ ಇಲ್ಲ ಇಲ್ಲ, ರೂಲ್ಸ್ ಎರಡು ನಿಮಿಷ ತನಕ ಎಂತ ಸಹ ಸೇವಿಸ್ಲಿಕ್ಕಿಲ್ಲ.
ನೀನು ಕೊಡ್ಬೇಡ ಅವನಿಗೆ, ಅವನಿಗೆ ಕೊಡು.
ಏ, ಎಂತ ಎಂತ ಸಾಕ ಸಾಕಾಗಿದೆ ಸ್ವಲ್ಪ.
ನಿನ್ನ ಲೆಕ್ಕದಲ್ಲಿ ಅವ ಕುಡಿತಾನಂತೆ, ಆಯ್ತಲ್ಲ.
ಅವಳು.
ಎಂದ ಎಂದ
ಇಲ್ಲ ಒಬ್ಬ
ಬ್ರೋ, ಅಗಲಗಲೆ ಕಟ್ಟ ಬ್ರೋ, ಅಗಲಗಲೆ ಬತ್ತಿನ ಅಗಲಗಲೆ ಗೊತ್ತಾಂಡ ಪೂರ ಕಟ್ಟರೆ ಬನ್ನಿ ನೀನು.
ಹಂಗ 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 ಮಲ್ದು ಇದಾ ಬ್ರೋ.
ಪೂರ ವರನಿಧಿ ನೋಡಿ
ಉಂಟು
ಆ ಅವರನ್ನೇ ಐತೇನಂದೆ.
ಈ ನಂಬಿ ಒಂದು ಈ ನಮನಿಗೆ ಗಾಯ್ಸ್.
ಚೂ ಮಲ್ತದ, ಚೂ ಮಲ್ತದ.
ಹಂಗ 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 ಮಾಡ್ಬೋಡು.
ಉಜ್ಜಡ ಯಾವ
ಚುಳುಂಗ್ ಚುಳುಂಗ್.
ಸ್ವಾಮಿ ಜೋಜ.
ತಿಂದು ಮಾತಾಡ್ಬೇಕು, ಖಾಲಿ ಕೂತ್ಕೊಳ್ಳಿಕ್ಕಿಲ್ಲ.
ಹೌದು, ಮೌನವ್ರತ ಮಾಡುದಲ್ಲ, ಮಾತಾಡು.
ಮಾತಾಡ.
ಏನ ಮಾತಾಡಬೇಕು
ನೀ ಎಂತ ಯಾರು ತರ ಮಾಡುದ?
ನಂಗೇನ್ ಗೊತ್ತು?
ಬೇಡ, ಅಳ್ಬೇಡ ಮಚ್ಚ. ಎಲ್ರು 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 ಲೈಫಲ್ಲಿ ಪ್ರಾಬ್ಲಮ್ ಬರುತ್ತೆ ಹೋಗುತ್ತೆ, ಅಳ್ಬೇಡ ಮಚ್ಚ.
ಈಗ ಎಲ್ಲ ಓಕೆ ಇದ್ದೇನೆ.
ಜೀವನ್ ಮಾರೆ.
ಇನ್ನೊಂದು Jolochip ಪ್ಲೀಸ್, ನನಗೆ ಖಾರ ತಾಗ್ತಾ ಇಲ್ಲ ಎಂತ ಸರ್.
ಹೌದಾ? ಕೇಳಿದ ಕೇಳಿದಕ್ಕೋಸ್ಕರ ಮಾತ್ರ ಎಲ್ಲಿಂಟು ನಿಂಗೆ?
ಇಲ್ಲ ಇಲ್ಲ, ಅವರು ನಿಂಗೆ ಬೇಕಲ್ಲ, ನಿಂಗೆ ಬೇಕಲ್ಲ, ಅಲ್ಲಲ್ಲ ನಿಂಗೆ ಬೇಕು, ನಂಗೆ ಬೇಡ.
ಅಲ್ಲಿ ನಾನು ನಿಂಗೊಂದು ಪ್ಯಾಕೆಟ್ ಓಪನ್ ಮಾಡ್ತೀನಿ. ನೀ ಕೇಳಿದಂತೆಗೆ ನೀ ಕೇಳಿದಂತೆಗೆ ನೀ ಕೇಳಿದಂತೆಗೆ ನೀ ತಿನ್ನು.
ಈಗ ನಾನು ಮತ್ತೆ ಮತ್ತೆ ನಿಂದೇನೆ
ನೀ ಎಂತ ಮತ್ತೆ ನೀನು ಈಗ ತಿನ್ನು ವರ್ಷ
ತಿನ್ ತಿನ್ ಕಂಪ್ಲೀಟ್ ಮಾಡಿ.
ಕಂಪ್ಲೀಟ್ ಮಾಡಿ. ಹಾ, ಮಾತ ನಿಂಗೆ ಉಂಟಲ್ಲ, ಇನ್ನೊಂದು ಪೀಸ್ ಕೊಟ್ಟು
ದಾಲ ಖಾರ ಇಲ್ಲ ಮಾರ, ಇದೆಲ್ಲ ನಮಗೆ ತಾಗ್ತದ ಗಟ್ಟಿ ಜೀವಕ್ಕೆಲ್ಲ.
ನಿಂದು ಇದು ನನ್ನ ಚರ್ಬಿ ಚರ್ಬಿ ಜಾರು ಹೊಡೆ ನಿನ್ನ ಒಡೆ ಉಂಟು ಚರ್ಬಿ ಜಾರು ತೂಪ ಎಲ್ಲ.
ಚೂರು ಚೂರು ಇದೆಲ್ಲ ನಾನು ಡೈಲಿ ತಿನ್ನೋದು ಚಿಪ್ಸ್ ಗೊತ್ತಾಯ್ತಾ? ಬ್ರೇಕ್ಫಾಸ್ಟಿಗೆಲ್ಲ ಇದನ್ನೇ. ಆದರೆ ಬ್ರೇಕ್ಫಾಸ್ಟಿಗೆ ತಿಂತಿದ್ದೆ, ಈಗ ತಿಂದ್ರೆ ಸ್ವಲ್ಪ ಫಾಸ್ಟ್ ಆಯ್ತು ಅಂತ. ಲಾಸ್ಟ್ ದೈಟ್ ಅಂತ ಖಾರ ಜಾಸ್ತಿ ಇತ್ತು. ನಾವು
ಅಯ್ಯೋ ಅವನಿಗೆ
ನಿದ್ರೆ ಬರ ಶುರುವಾನು ಮಾರ್ರೆ.
ಅಂಜನೆ
ಖಾರ ಅವನು ನಿಂಗೆ ತಡ್ಕೊಂಡು ನಿಂಗೆ
ಕನ್ನಡನೇ ಗರ್ಭಿಣಿ. ಆ ಕಣ್ಣುದಿಲ್ಲ ಕೆಂಪು, ಕಣ್ಣು ಕಣ್ಣುದಿಲ್ಲ ಕೆಂಪದಿನ್.
ಏರ್ ಬರ ಏರ್
ಆನದ ಎರಡು
ಹಾ
ಏರ್ ಬರ ಏರ್
ನಿಮಿಷ ಆತಜ, ಎರಡು ನಿಮಿಷ ಆಗ್ಲಿಲ್ವ ಮಾರ? ಎಷ್ಟು ನಿಮಿಷ ಆಯ್ತು ಮಾರ?
ಆಯ್ತಾಯ್ತು.
ನೀನ್ ನೀರ್ ಕೇಳಿದ್ಯಾ?
ಸಾವು ಮೂಲ್ ಮಾತ್ರ ಖಾರ ತಾಗಣ ಅಂದೆ.
ಟಾಸ್ ಇಲ್ಲ ಮಕ್ಕ ಅವೇರ್ ಮಲ್ಪಂಡ್ರೆ ಪಂಡರ್ ನೀಕ್
ಇನ್ನು ಸಹ ನೀರು ಕುಡಿಲಿಲ್ಲ, ಎರಡು ನಿಮಿಷ ಮೇಲೆ ಆಯ್ತು. ಇವರೆಲ್ಲ ನೀರು ಕೊಡ್ತಿಲ್ಲ ಕಮಿಟಿಯವರೆಲ್ಲ ಸೇರಿ ನಂಗೆ.
ಕಮಿಟಿ ಹೋಗು.
ನೀ ಕೈ ದೆಕ್ಕ ಮೂಲು ಉರಿ ಒಂದೊಂದು ನಿಮಿಷ.
ನಿಕ್ ಪಂಜನ ಈ ಕಡೆ
ಏ ನಿನ್ನ ಕೈ ಪಾಡು ಬೇಡ.
ಹಾ
ಈ ಕಡೆ ಪಂಡೆ
ಈಗ ನಮ್ಮದೆಲ್ಲ ಆಯ್ತು. ಲಾಸ್ಟ್ ಉಳ್ದದೀಗ ಆಶು ಒಬ್ಬ ಉಳ್ದಿದ್ದಾನೆ, ಅವನ ಆಟ ಆಡ್ಬೇಕೀಗ ಆಶು.
ಆಗ್ತಿಲ್ಲ ಮಾಡ.
ಗೈಸ್ ನಿಜ ಹೇಳ್ತೇನೆ, ಆಗ್ತಾ ಇಲ್ಲ ನನ್ನ ಕೈಯಲ್ಲಿ, ತುಂಬ ಖಾರ ಆಗ್ತಾ ಉಂಟು.
ಆರ್ದಾಲ ಖಾರ ಇಜ್ಜಿ.
ಇಲ್ಲೆಲ್ಲ ತಾಗಿದೆ, ಯಾರು ಮುಖಕ್ಕೆ ತಾಗಿಸ್ಕೊಳ್ಬೇಡಿ ನೆಕ್ಸ್ಟ್ ಟೈಮ್ ತಿನ್ನುವಾಗ. ಮುಖ ಎಲ್ಲ ತೊಳೆದ್ರೆ ಸಹ ನನಗೆ ಹೋಗ್ತಾ ಇಲ್ಲ, ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಇನ್ನು ಸಹ. ಇವರಿಗೆಲ್ಲ ಒಳ್ಳೆ ಮಜಾ ಸಿಗ್ತಾ ಉಂಟು ನನ್ನ ನೋಡಿ.
Bro, come on, cheer for me bro.
ಈಗ ಆಶಿತ್ ರೆಡಿ ಆಗಿದ್ದಾನೆ ಆಟ ಆಡಲಿಕ್ಕೆ. ಈಗ ಆಶೋದ್ ಹೇಗುಂಟು ನೋಡುವ ಪರಿಸ್ಥಿತಿ. ಈಗ ಆಶೋದ್ ಗೇಮ್ ಸ್ಟಾರ್ಟ್ ಆಗ್ತಾ ಉಂಟು. Ready steady go start. ಒಂದು, ಎರಡು, ಮೂರು, ಬೇಗ ಬೇಗ, ಟೈಮ್ ಉಂಟು ಟೈಮ್ ಉಂಟು ಟೈಮ್ ಉಂಟು.
ಶಾಬಾಸ್ ಆಯ್ ಶಾಬಾಸ್
ಹಾಂ, ಒಂದು, ಎರಡು, ಮೂರು,
ಶಾಬಾಸ್ ಶಾಬಾಸ್ ಶಾಬಾಸ್.
ತ್ರೀ ಸೆಕೆಂಡ್ ಉಂಟಾ? ತ್ರೀ ಸೆಕೆಂಡ್ ಉಂಟು.
ಆಗ್ತಲ್ಲ ನನಗೆ.
ಆಗ್ಲಿಲ್ಲ ಆಶುವದ್ದು. ಮೂರು ಸ್ಟೆಪ್ ದಾಟಿ ಮುಂದೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಆಶುನಿಗೆ. Jolochip ತಿನ್ಬೇಕು, Jolochip ತಿನ್ಬೇಕು ಈಗ ಆಶಿತ್. ಒಂದು ಗಾಲೆ ಆಯ್ತು ಈಗ ನಾವು. ಈಗ ಇನ್ನೊಂದು ಇದೆಲ್ಲ ಉಂಟು ಇದ್ರಲ್ಲಿ ಇನ್ಸ್ಟ್ರಕ್ಷನ್ಸ್. ಇಲ್ಲ ರವಿ. ಗೈಸ್, ನಾನು ಫಸ್ಟ್ ಟೈಮ್ ತಿನ್ನುವಾಗ ಇದಕ್ಕಿಂತ ಸ್ವಲ್ಪ ಜಾಸ್ತಿಯೇ ತಿಂದಿದ್ದೆ.
ಆಯ್ತಾ?
ಇವನಿಗೆ ಇದು ದೊಡ್ಡದಾಯ್ತಂತ. ದೊಡ್ಡದಾಯ್ತಾ? ತಗೋ, ತಿನ್ನಿಸ್ಬೇಕಾ? ಕಣ್ಣಿಗೆ ತಾಗೋ ನೋಡ್ಚಾವ. ಏ ಅಂಚೆ ಉದಿರಿ ಮತ್ತಿಜ್ಜಿ ಅಂಚೆ ಮೋನೆ ಮತ್ತೆ ಉರಿ ಬರೋನು, ಮೋನೆ ಮತ್ತೆ ಉರಿ ಬರೋದು ನಿಂಗೆ.
ಅವು ಬಂದು ಜೀವನದು.
ಹಿಡ್ಕೊಡ್ಕೊ. ಆಶು ಫುಲ್ ತಿಂತ ಇದ್ದಾನೆ. ಏ ಮುಖ ಎಲ್ಲ ಉರಿ ಬರ.
ಸೆಕೆಂಡ್ಸ್ ಲೆಕ್ಕ ಹಾಕ್ತೇವೆ ನೀರು ಬರ್ರೆ.
ಸೆಕೆಂಡ್ ಸೆಕ್ಕ ಒಂದ್ ಪೈಸೆ ಸುರ.
ಏ ಇನ್ನೊಂದು ಸ್ವಲ್ಪ ಬೇಕಾ?
ಒಟ್ಟಷ್ಟು ಸ್ಪೈಸಿ ಉಂಟು ಬ್ರೋ, ಒಟ್ಟಷ್ಟು ಸ್ಪೈಸಿ ಉಂಟು.
Next level.
Guys, ನಾನೀಗ ನೀರು ಕುಡಿತಿದ್ದೇನೆ. ಇನ್ನು ತನಕ ಕುಡಿಲಿಲ್ಲ, ಆದ್ರೆ ಮುಖ ಎಲ್ಲ ಉರಿ ಬರ್ತುಂಟು.
ಉರಿಪವನಿ ಅಶು ನಿಕ್ ಅಶು ನಿಕ್ ನಿಕ್ ಉರಿಪವನ ಆಯ್ತು ಲಗೆ.
ಆಶು ಆಶು ಆಶು.
ಎಂತ ಖಾರ ಆಗ್ತಿಲ್ವ? ಯಾರ್ದು ರಿಯಾಕ್ಷನ್ ಕೊಡ್ತಿಲ್ಲ.
ಈ ಬಾಳ ಯಾಜ ಎರಡು ನಿಮಿಷ.
ಹಾಲಿನ ಪ್ಯಾಕೆಟ್ ಕೈಯಲ್ಲಿ ಇಟ್ಕೊಂಡಿದ್ದೇನೆ, ಇನ್ನು ಸಹ ಕುಡಿಲಿಲ್ಲ ಮಾತ್ರ ಪಾಪ. ಖಾರ ನೆತ್ತಿಗೆ ಏರಿದೆ.
ಕೆ ಬಿ ಪುರ ಜುಮ್ ಜುಮ್ ಅನ್ಬೇಡಿ.
ಬಿಂಬ ತುಟಿ ನಾಲಿಗೆಲ್ಲ ಕೆಂಪು ಕೆಂಪಾಗಿ ಹೋಗಿದೆ.
ಏ ಹಂಗೆ ನೆನಪು.
ಆಹಾ ಗೈಸ್, ನಮ್ಮದು ಸಂದೀ ನನ್ನದು ಸಂದೀಪದ್ದು ಮತ್ತೆ ಆಶುವದ್ದು ಮೂರು ಜನದ್ದು Jolochip ತಿಂದಾಯ್ತು. ತುಂಬಾ ಖಾರ ಉಂಟು, ಆದ್ರೆ ಸಹ ಇಲ್ಲಿ ಮುಖ ಎಲ್ಲ ಉರಿತಾ ಉಂಟು ನಂಗೆ ನಂಗೆ ಇಲ್ಲಿಗೆಲ್ಲ ತಾಗಿದೆ.
ಹಾಲು ಕುಡಿತೀಯ ಮಚ್ಚ?
ಯಾರು ಸಹ ಇನ್ನೊಂದ್ಸತಿ ಯಾರು ಸಹ ಇನ್ನೊಂದ್ಸತಿ Jolochip ತಿನ್ನುವಾಗ ಎಲ್ಲಿಗೆ ಸಹ ತಾಗಿಸ್ಕೊಳ್ಬೇಡಿ, ಇದು ನಮ್ಮ ರಿಕ್ವೆಸ್ಟ್. ಮತ್ತೆ ಇನ್ನೊಂದು ಟ್ವಿಸ್ಟ್ ಎಂತ ಅಂದ್ರೆ, ನಮ್ಮದ್ರಲ್ಲಿ ವಿನ್ನರ್ ಇಬ್ಬರಿದ್ದಾರೆ. ಇವರೊಂದು ಹನ್ನೆರಡು ಸೆಕೆಂಡಲ್ಲಿ ರವಿ ವಿನ್ ಆಗಿದ್ದಾನೆ, ಹದಿನಾಲ್ಕು ಸೆಕೆಂಡಲ್ಲಿ ಇವನ್ ವಿನ್ ಆಗಿದ್ದಾನೆ. ಇವರಿಗೆ ಎಂತಾದ್ರೂ ಈಗ ಗೇಮ್ಸ್ ಇಡಬೇಕಂತ ಯೋಚನೆ ಮಾಡ್ತಾ ಇದ್ದೇವೆ. ಹಾಯ್ ಗೈಸ್, ಈಗ ಇವ್ ಇಬ್ಬರು ವಿನ್ನರಿಗೆ ಸಹ ನಾವೊಂದು ಸ್ಪೆಷಲ್ ಗೇಮ್ ಇಟ್ಟಿದ್ದೇವೆ. ಅದು ಗೇಮ್ ಎಂತ ಅಂದ್ರೆ, ಇಲ್ಲಿ ಒಂದು ಕಂಬ ಇರ್ತದೆ, ಇದರಲ್ಲಿ ಒಂದು ಫಿಫ್ಟೀನ್ ರೌಂಡ್ ಹಾಕ್ಲಿಕ್ಕೆ, ಫಿಫ್ಟೀನ್ ರೌಂಡ್ ಹಾಕಿ ಅಲ್ಲಿ ಎಂಡ್ ಪಾಯಿಂಟ್ ಉಂಟು, ಅಲ್ಲಿ ಹೋಗಿ ರೀಚ್ ಯಾರು ಫಸ್ಟ್ ಆಗ್ತಾರೆ ಅವರು ವಿನ್ನರ್. ಯಾರಿಗೆ ಯಾರು ರೀಚ್ ಆಗುದಿಲ್ಲ ಅವರು Jolochip ತಿನ್ಬೇಕು. Total fifteen round. ಬನ್ನಿ ಗೈಸ್, ಈಗ ಸ್ಟಾರ್ಟ್ ಮಾಡುವ ಗೇಮನ್ನು. ಒನ್
Five,
four ಯಾವ್ದು five
six, seven, eight, nine, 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 ah, ten, ah, eleven, ah,
ಮೂಲೆ ಕೈಯೊಂದಿಲ್ಲ.
ಏ ಸೋನು,
ಬಲ್ಪಡುವೆ
ಆಯನ ಕೌಂಟ್ ಮಲ್ಪ, ಆಯನ ಕೌಂಟ್ ಮಲ್ಪ. ಹಾ.
four, five, six, five,
ಹೆಚ್ಚಿನ ಹೆಚ್ಚಿ ಒಂದು ನೈನ್
ಸಾಕು.
ಗೈಸ್, ಇವರಿಬ್ಬರಿಗೆ ಯಾರಿಗೆ ಸಹ ಆಗ್ಲಿಲ್ಲ ಫಿನಿಶ್ ಮಾಡ್ಲಿಕ್ಕೆ. ಗೈಸ್, ಇವರು ಆಟ ಆಡಿ ಸಾಕಾದಕ್ಕೆ ಅವರಿಗೆ ಆಗ್ಲಿಲ್ಲ ಅಂತ ಸಂದೀಪ್ ಹೇಳ್ತಾ ಇದ್ದಾನೆ. ಹದಿನೈದು ದೊಡ್ಡ ವಿಷಯ ಅಲ್ಲ, ನಾನು ಆರಾಮದಲ್ಲಿ ಹದಿನೈದು ಮಾಡ್ತೇನಂತ ಅವನಾಗಿ ಓನ್ ಇಳಿತಾ ಇದ್ದಾನೆ ಅಂಕಣಕ್ಕೆ. ನೋಡುವ, ಈಗ ಲೈನ್ ಹಾಕು ಫಸ್ಟಿಗೆ. Ready, start. ಏ ಪಗ್ಗಿಸ, ಒಂದು, ಎರಡು, ಮೂರು, ನಾಲ್ಕು, ಬಗ್ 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 ಬಗ್, ಐದು, ಆರು, ಬಗ್ಗಿ.
ಎಕಡೆ ಬೈದರಿಗೆ ತೋರ್ಪು
ಗ್ಯಾಸ್ ಹತ್ತು ಹದಿನೈದು ಮಾಡಿದ ಅಂತ ಹೇಳ್ತಾ ಇದ್ದಾನೆ. ಖಾಲಿ ಆರು ಮಾಡಿ ಮರ್ಕಾಗಿ ಬಿದ್ದಿದ್ದಾನೆ. ಗೈಸ್, ನೀವು ರೆಡಿ ಆದ್ರ ಇನ್ನೊಂದು ರೌಂಡಿಗೆ? ಗೈಸ್, ಈಗ ಎಂತ ಅಂದ್ರೆ ಪ್ಲೇಯರ್ಸ್ ಅದು ಕೋರಿಕೆಯ ಪ್ರಕಾರ ಸೆವೆನ್ ರೌಂಡ್ ಹಾಕ್ಲಿಕ್ಕೆ ಡಿಸೈಡ್ ಮಾಡಿದ್ದಾರೆ. ವಿನ್ ಆಗ್ತಾರಂತ ಸೆವೆನ್ಗೆ. ಸ್ಟಾರ್ಟ್ ಮಾಡುವ ಈಗ ಗೇಮನ್ನು. Steady, go, start.
Three, four, five, six, seven. ಅಲ್ಲ
ಆಯೋಡೆ ಬೀಚ್ ಹೋಗಿ, ಆಯೋಡೆ ಬೀಚ್ ಹೋಗಿ. ಗೈಸ್, ಆಯ್ತು, ಇದು ವಿನ್ನರ್ ಬಂದು ರವಿ ವಿನ್ ಆಗಿದ್ದಾನೆ. ಸೋನು ಆಕ್ಚುಲಿ ಹೇಳ್ಬೇಕಂದ್ರೆ ಸೋನೆ ಫಾರ್ವರ್ಡ್ ಇದ್ದ, ಆದ್ರೆ ಅವನು ಆ, ಓಡುವಾಗ ಸೀದಾ ಸಮುದ್ರಕ್ಕೆ ಓಡಿದ.
ಅವರಿಗೆ Jolochip challenge.
ಹ.
ಹಾ, ಬನ್ನಿ.
ನೀರು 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 ಕುಡಿಸ್ ಫಸ್ಟಿಗೆ. ಗೈಸ್, ಈಗ Jolochip ತಿಂತಾನೆ ನಮ್ಮ ಸೋನು. ಎಲ್ಲ ರೆಡಿ ಆಗ್ತಾ ಇದೆ, ಮೆಲ್ಲ ಓಪನ್ ಮಾಡು.
ನೆಟ್ ನೋಡುವಲ್ಲ. ಆಹಾ, ಶಿವ ಮಲ್ಪಲ ದಿಂಗೊಡ್ಚಿ.
ಅಡಿ ಮತ್ತು ಪಾಡಿ ಊರಿಗೆ
ಬುಡ್ಲ
ಇಜ್ಜೆ ಒಂದು ಬೇರೆ ಬರ್ತೀನಿ.
ತಿಂತಾ ಇದ್ದಾನೆ ಸೋನು.
ಶಿವ ಮಲ್ಪು. ವಾವ್ ಬ್ರೋ, Regarding this
ನಿನ್ನ ಮೆಗ್ಗ ಲವ್ವರ್ ನೆನೆ ಬರೋದು.
ಲಕ್ಕೆ ಮೋನೆ ಲಕ್ಕ ಏನಂಡಿ ಪನ್ನ ಎಂಕಲ್ಡ.
bro, life happens bro.
amount ಆಲಾತಜಿ.
ಎರಡೊಂದು
ಅಮೌಂಟ್.
ಸಮಂಡ ನನ್ನ ಲೈಫ್.
ಸೋನು ಈಗ ಕೆಂಪು ಕೆಂಪು ಆಗ್ತಾ ಇದ್ದಾನೆ. ಏ ರಡ್ನಿ ಎರಡು ನಿಮಿಷ ಆಗ್ಲಿಲ್ಲ.
ಅವಳ ಒಂಜಿ ಉಂಡು ಗೊತ್ತಾಂಡ. ಏ ತಿಂಡ ತಿಂಡ ತಿಂಡ್ರೆ ಕುರ್ರೆ.
ಸೋನಿಗೆ ಆಗ್ತಾ ಇಲ್ಲ ಗಾಯ್ಸ್. ನೋಡಿ ಗಾಯ್ಸ್, ಅವನ ಮುಖ ಕೆಮ್ಮೆಲ್ಲ ಬರ್ತಾ ಉಂಟು.
ರಕ್ತ ಬರ್ತುಂಟು ಗೈಸ್.
ಎಲ್ಲಿ ರಕ್ತ ಅತ್ಯ? ಸೋನು ಅಮಲಾಗಿದ್ದಾರೆ. ಏನು ಮುಖ ಎಲ್ಲ ಕೆಂಪು ಕೆಂಪಾಗಿದೆ ಗಾಯ್ಸ್. ವಿನ್ನರ್ಸ್ ಈಗ ತಿಂತಾರಂತ ಟ್ರೈ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ.
ನೋಡುವ, ಒಂದ್ಸತಿ ಟ್ರೈ ಮಾಡುವ.
ಅದೆಲ್ಲ ಯಾವ ಲೆಕ್ಕ ನಮ್ಮ ರವಿಗೆ.
ಏ ಏ ಚೀಟಿಂಗ್, ಎರಡು ನಿಮಿಷದ ಒಳಗಡೆ ನೀರು ಕುಡ್ದ ಸೋನು.
ನಿಮಿಷ ಆಯ್ತಾ ಮಗ?
ಇಜ್ಜಿ.
ದಿಂಗುಲದ.
ಹ್ಮ್
ಇಜ್ಜಿ, ಅವು ಬೈಡ್ ದಿವನ್ರೆ.
ಕರಂದಂಡ.
ಪಾತೇರ್.
ಅತ್ತೆ ಅದನ್ನು ತಿಂದ ಮೇಲೆ ಎಲ್ಲರೂ ಮಾತೇ ಮರೆತು ಹೋಗ್ತಾರೆ, ಆ ಥರ ಉಂಟದು.
ಆಗ್ತಿಲ್ಲ ಗೈಸ್, ತುಂಬಾ ಕಷ್ಟ ಆಗ್ತದೆ.
ಹಂಗೆ ಹೋಗ್ತೀನಿ ಬ್ರೋ, ಬಾಯ್ ಮಾಡಿ ಕೂಡ.
ಹಾ?
ವಿನ್ ಆದ್ರೆ ಸಹ ಇವರು ಫೋರ್ಸ್ಫುಲ್ಲಿ ಆಗಿ ತಿನ್ನು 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 ಅಂತ ಹೇಳ್ತೀರಿ.
ಅವು ಬಡ್ಸಿ, ಅವು ಬಡ್ಸಿ, ಅವು ಕಟ್ ಮಾಡ್ಲ, ಅವು ಕಟ್ ಮಾಡ್ಲ, ಅವು ಕಟ್ಟು.
ಇಲ್ಲ ಇಲ್ಲ, ಇದು ಇದು ಕಟ್ ಆಗ್ಬೇಕಿಲ್ಲ.
ಮಗ ಖಾರ ಆದ ಮಾರ್ರೆ.
ಅಷ್ಟು ಕಷ್ಟಪಟ್ಟು ರೌಂಡ್ ಹೊಡೆದು ಅಲ್ಲಿ ವಿನ್ ಆದ್ರೆ ಸಹ ಲಾಸ್ಟಿಗೆ ಸಹ ತಿನ್ನು ತಿನ್ನು, ಟೇಸ್ಟ್ ಒಳ್ಳೆ ಉಂಟು ಅಂತ ಹೇಳಿ.
ಯಾರಿಗೆ ಸಹ ಹಣ ಕೊಡ್ಲಿಕ್ಕಿಲ್ಲ, ಯಾಕಂದ್ರೆ ಎಲ್ಲರೂ ಸಹ Jolochip ತಿಂದ್ರು. ಯಾರು ಸಹ ತಿನ್ನದಿದ್ರೆ ಕೊಡ್ಬೋದಿತ್ತು.
ಹಾಗೆ ಹಾಗೆ ಅಂತ.
ಗಾಯ್ಸ್, ನಮ್ಮದೆಲ್ಲ ಈಗ ಮುಗೀತು ಆಟೋಟ ಸ್ಪರ್ಧೆ ಎಲ್ಲ. ಆ, ನೀವು ನೋಡಿದಾಗೇನೆ ನಿಮಗೆ ಒಂದು ಫನ್ ಆಗಿದ್ರೆ ನೀವೊಂದು ಕಮೆಂಟ್ ಮಾಡಿ ತಿಳಿಸಿ ನಮ್ಗೆ. ಈ ಥರ ವಿಡಿಯೋ ಬೇಕಿದ್ರೆ ವಾಪಸ್ ಹೇಳಿ, ಇದೇ ಥರ ವಿಡಿಯೋ ಮಾಡುವ. ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಗ ಪೋಡು ಜನ.
ಅಷ್ಟು ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.